ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ವಿಧಾನಸಭೆಯ ವಿಪಕ್ಷ ನಾಯಕರ ಬಗ್ಗೆ ನೋಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಐವತ್ತೆರಡರ ಮೊದಲ ಚುನಾವಣೆಯಲ್ಲಿ ಕರ್ನಾಟಕ ವಿಧಾನಸಭೆ ತೊಂಬತ್ತೊಂಬತ್ತು ಸ್ಥಾನಗಳನ್ನು ಹೊಂದಿತ್ತು. ವಿಪಕ್ಷ ಆಗೋದಕ್ಕೆ ಹತ್ತು ಸ್ಥಾನಗಳ ಅವಶ್ಯಕತೆ ಇತ್ತು. ಎಪ್ಪತ್ನಾಲ್ಕು ಸೀಟು ಗೆದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಎರಡನೇ ದೊಡ್ಡ ಪಕ್ಷವಾಗಿದ್ದ ಕಿಸಾನ್ ಮಜ್ದೂರ್ ಪ್ರಜಾ ಪಾರ್ಟಿ ಕೇವಲ ಎಂಟು ಸೀಟು ಗೆದ್ದಿತ್ತು. ಹಾಗಾಗಿ ವಿಪಕ್ಷ ರಚನೆ ಆಗೋದಿಲ್ಲ. ಸಾವಿರದ ಒಂಬೈನೂರ ಐವತ್ತೇಳರ ಭಾಷಾವಾರು ರಾಜ್ಯಗಳ ರಚನೆ ನಂತರ ಹಲವು ಪ್ರದೇಶಗಳು ಕರ್ನಾಟಕಕ್ಕೆ ಸೇರಿದ ಮೇಲೆ ಕರ್ನಾಟಕ ವಿಧಾನಸಭೆ ಸ್ಥಾನಗಳು ಇನ್ನೂರ ಎಂಟಕ್ಕೆ ಹೆಚ್ಚಾಗುತ್ತೆ. ಆಗ ವಿಪಕ್ಷ ಆಗೋದಕ್ಕೆ ಇಪ್ಪತ್ತು ಸ್ಥಾನಗಳ ಅವಶ್ಯಕತೆ ಇತ್ತು. ನೂರ ಐವತ್ತು ಸೀಟು ಗೆದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಎರಡನೇ ದೊಡ್ಡ ಪಕ್ಷವಾಗಿದ್ದ ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ ಕೇವಲ ಹದಿನೆಂಟು ಸೀಟು ಮಾತ್ರ ಗೆಲ್ಲುತ್ತೆ. ಆಗಲೂ ವಿಪಕ್ಷ ರಚನೆ ಆಗೋದಿಲ್ಲ. ಸಾವಿರದ ಒಂಬೈನೂರ ಅರವತ್ತೆರಡರ ಚುನಾವಣೆಯಲ್ಲಿ ನೂರ ಮೂವತ್ತೆಂಟು ಸೀಟು ಗೆದ್ದಿದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಇಪ್ಪತ್ತು ಸ್ಥಾನ ಗೆದ್ದಿದ್ದ ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ ಕರ್ನಾಟಕದ ಮೊದಲ ವಿಪಕ್ಷ ಆಗುತ್ತೆ. ಶ್ರವಣಬೆಳಗೊಳದ ಶಾಸಕರಾಗಿದ್ದ ಎಸ್ ಶಿವಪ್ಪನವರು ಮೊದಲ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರ ಚುನಾವಣೆಯಲ್ಲಿ ನೂರ ಇಪ್ಪತ್ತಾರು ಸೀಟು ಗೆದ್ದ ಕಾಂಗ್ರೆಸ್ ಮತ್ತೊಮ್ಮೆ ಸರ್ಕಾರ ರಚಿಸುತ್ತೆ. ಇಪ್ಪತ್ತು ಸೀಟು ಗೆದ್ದ ಪ್ರಜಾ ಸೋಷಿಯಲಿಸ್ಟ್ ಪಕ್ಷದಿಂದ ಎಸ್ ಶಿವಪ್ಪನವರು ಮತ್ತೊಮ್ಮೆ ವಿಪಕ್ಷ ನಾಯಕರಾಗಿ ಮುಂದುವರಿತಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಕಾಂಗ್ರೆಸ್ ಪಕ್ಷ ಎರಡು ಭಾಗ ಆಗುತ್ತೆ. ಇಂದಿರಾ ಗಾಂಧಿ ಬಣ ಕಾಂಗ್ರೆಸ್ ಆರ್ ಅಂತ ಕರೆಸ್ಕೊಳ್ಳುತ್ತೆ. ಸಿಂಡಿಕೇಟ್ ಬಣ ಕಾಂಗ್ರೆಸ್ ಓ ಅಂತ ಕರೆಸ್ಕೊಳ್ಳುತ್ತೆ. ಕಾಂಗ್ರೆಸ್ ಓ ಅಧಿಕಾರ ಪಡ್ಕೊಳ್ಳುತ್ತೆ. ಇಂದಿರಾ ಗಾಂಧಿ ಬಣದ ಕಾಂಗ್ರೆಸ್ ವಿಪಕ್ಷವಾಗುತ್ತೆ. ಹರಿಹರದ ಶಾಸಕರಾಗಿದ್ದ ಎಚ್ ಸಿದ್ದನವೀರಪ್ಪನವರು ವಿಪಕ್ಷ ನಾಯಕರಾಗ್ತಾರೆ. ಇವರು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನ ಹನಗವಾಡಿಯವರು. ಹುಟ್ಟಿದ್ದು ಹನ್ನೆರಡು ಜೂನ್ ಸಾವಿರದ ಒಂಬೈನೂರ ಆರರಲ್ಲಿ. ತಂದೆ ಗುರುಸಿದ್ದಪ್ಪ. ಕೆಂಗಲ್ ಹನುಮಂತಯ್ಯ ಮತ್ತು ಕಡಿದಾಳ್ ಮಂಜಪ್ಪ ಸರ್ಕಾರಗಳಲ್ಲಿ ಗೃಹ ಮಂತ್ರಿ, ಕೃಷಿ, ತೋಟಗಾರಿಕೆ, ಸಾರಿಗೆ ಹಾಗೂ ಕೈಗಾರಿಕೆ ಇಲಾಖೆಗಳ ಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಸಮಯದಲ್ಲಿ ಮುಖ್ಯಮಂತ್ರಿ ಗಾದಿಗೆ ದೇವರಾಜ ಅರಸು ಜೊತೆ ಇವರ ಹೆಸರು ಕೂಡ ಕೇಳಿ ಬಂದಿತ್ತು. ಆದರೆ ಇವರು ಮುಖ್ಯಮಂತ್ರಿ ಆಗೋದಿಲ್ಲ. ಅರಸು ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಮಂತ್ರಿ ಆಗ್ತಾರೆ. ನಂತರ ರಾಜಕೀಯದಿಂದ ದೂರ ಆಗ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೆರಡರ ಚುನಾವಣೆಯಲ್ಲಿ ನೂರ ಅರವತ್ತೈದು ಸೀಟು ಗೆದ್ದ ಕಾಂಗ್ರೆಸ್ ಆರ್ ಸರ್ಕಾರ ರಚನೆ ಮಾಡುತ್ತೆ. ಇಪ್ಪತ್ನಾಲ್ಕು ಸೀಟು ಗೆದ್ದ ಕಾಂಗ್ರೆಸ್ ಓ ವಿಪಕ್ಷವಾಗುತ್ತೆ. ಹೊಳೆ ನರಸೀಪುರ ಕ್ಷೇತ್ರದಿಂದ ಗೆದ್ದಿದ್ದ ಎಚ್ ಡಿ ದೇವೇಗೌಡರವರು ವಿಪಕ್ಷ ನಾಯಕರಾಗ್ತಾರೆ. ಆ ಸಮಯದಲ್ಲಿ ಹೇರಿಕೆಯಾಗಿದ್ದ ತುರ್ತು ಪರಿಸ್ಥಿತಿ ವಿರುದ್ಧ ಹೋರಾಡಿ ಜೈಲು ಸೇರ್ತಾರೆ. ಕೆಲವು ದಿನ ನಾಗಮಂಗಲ ಶಾಸಕರಾಗಿದ್ದ ಎಚ್ ಡಿ ಕೃಷ್ಣಪ್ಪನವರು ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ಇವರು ರಾಮಕೃಷ್ಣ ಹೆಗಡೆ ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗಳ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ಇವರನ್ನು ಬದಲಿಸಿ ಮತ್ತೊಮ್ಮೆ ದೇವೇಗೌಡರು ಮತ್ತೊಂದು ಅವಧಿಗೆ ವಿಪಕ್ಷ ನಾಯಕರಾಗ್ತಾರೆ. ತುರ್ತು ಪರಿಸ್ಥಿತಿ ನಂತರ ದೇಶಾದ್ಯಂತ ಹಲವು ರಾಜ್ಯಗಳಲ್ಲಿ ಕಾಂಗ್ರೆಸ್ ಧೂಳಿಪಟ ಆಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದರೂ ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಕರ್ನಾಟಕ ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಗೆದ್ದಿತ್ತು. ಈ ಹೊತ್ತಿಗೆ ಕರ್ನಾಟಕ ವಿಧಾನಸಭಾ ಸೀಟುಗಳ ಸಂಖ್ಯೆಯು ಕೂಡ ಇನ್ನೂರ ಇಪ್ಪತ್ನಾಲ್ಕಕ್ಕೆ ಏರಿಕೆಯಾಗಿತ್ತು. ವಿಪಕ್ಷ ಆಗೋದಕ್ಕೆ ಇಪ್ಪತ್ತೆರಡು ಸೀಟುಗಳ ಅವಶ್ಯಕತೆ ಇತ್ತು. ನೂರ ಐವತ್ತೊಂಬತ್ತು ಸೀಟು ಗೆದ್ದ ಕಾಂಗ್ರೆಸ್ ಅಧಿಕಾರಕ್ಕೆ ಏರುತ್ತೆ. ಐವತ್ತೊಂಬತ್ತು ಸೀಟು ಗೆದ್ದ ಜನತಾ ಪಕ್ಷ ವಿಪಕ್ಷವಾಗುತ್ತೆ. ಹುಬ್ಬಳ್ಳಿ ಗ್ರಾಮಾಂತರದಿಂದ ಗೆದ್ದಿದ್ದ ಎಸ್ ಆರ್ ಬೊಮ್ಮಾಯಿ ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ದೇವರಾಜ ಅರಸು ಜೊತೆ ಭಿನ್ನಾಭಿಪ್ರಾಯ ಉಂಟಾಗಿ ಪಕ್ಷ ವಿರೋಧಿ ಆಧಾರದಲ್ಲಿ ಇಂದಿರಾ ಗಾಂಧಿ ದೇವರಾಜ ಅರಸುರನ್ನು ಕಾಂಗ್ರೆಸ್ ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ. ಆದರೆ ಶಾಸಕರ ಬೆಂಬಲವಿದ್ದ ದೇವರಾಜ ಅರಸು ಅರಸು ಕಾಂಗ್ರೆಸ್ ಎಂಬ ಹೊಸ ಪಕ್ಷ ಕಟ್ಟಿ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಸಮಯದಲ್ಲಿ ಸೋಮವಾರಪೇಟೆಯಿಂದ ಗೆದ್ದಿದ್ದ ಕಾಂಗ್ರೆಸ್ ಪಕ್ಷದ ಆರ್ ಗುಂಡೂರಾವ್ರವರು ವಿಪಕ್ಷ ನಾಯಕರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಕೇಂದ್ರದಲ್ಲಿ ಮತ್ತೊಮ್ಮೆ ಇಂದಿರಾ ಗಾಂಧಿ ಅಧಿಕಾರಕ್ಕೆ ಬಂದ ಮೇಲೆ ಅರಸು ಬಣದ ಹಲವು ಶಾಸಕರು ಕಾಂಗ್ರೆಸ್ ಪಕ್ಷಕ್ಕೆ ವಾಪಸ್ ಸೇರ್ತಾರೆ. ಹಾಗಾಗಿ ಅರಸು ಸರ್ಕಾರ ಪತನ ಆಗುತ್ತೆ. ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ದೇವರಾಜ ಅರಸು ವಿಪಕ್ಷ ನಾಯಕರಾಗ್ತಾರೆ. ನಂತರ ಚಿಕ್ಕಪೇಟೆಯಿಂದ ಶಾಸಕರಾಗಿದ್ದ ಜನತಾ ಪಕ್ಷದ ಎ ಲಕ್ಷ್ಮೀಸಾಗರ್ ಅವರು ವಿಪಕ್ಷ ನಾಯಕರಾಗ್ತಾರೆ. ಇವರು ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೊರಲಕೊಂಡ ಬಳಿಯ ಗ್ರಾಮದವರು. ಹುಟ್ಟಿದ್ದು ಎಂಟು ಡಿಸೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ. ತಂದೆ ಅಪ್ಪಯ್ಯ, ತಾಯಿ ಬಚ್ಚಮ್ಮ. ವಿಧಾನ ಪರಿಷತ್ ಹಾಗೂ ರಾಜ್ಯಸಭಾ ಸದಸ್ಯರಾಗಿ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ಮೂರರ ಚುನಾವಣೆಯಲ್ಲಿ ತೊಂಬತ್ತೈದು ಸೀಟು ಗೆದ್ದ ಜನತಾ ಪಕ್ಷ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಎಂಬತ್ತೆರಡು ಸೀಟು ಗೆದ್ದಿದ್ದ ಕಾಂಗ್ರೆಸ್ ಪಕ್ಷದಿಂದ ಕಾರ್ಕಳ ಶಾಸಕರಾಗಿದ್ದ ವೀರಪ್ಪ ಮೊಯ್ಲಿ ವಿಪಕ್ಷ ನಾಯಕರಾಗ್ತಾರೆ. ಸಾವಿರದ ಒಂಬೈನೂರ ಎಂಬತ್ತೈದರ ಚುನಾವಣೆಯಲ್ಲಿ ನೂರ ಮೂವತ್ತೊಂಬತ್ತು ಸೀಟು ಗೆದ್ದ ಜನತಾ ಪಕ್ಷ ಮತ್ತೊಮ್ಮೆ ಸರ್ಕಾರ ರಚನೆ ಮಾಡುತ್ತೆ. ಅರವತ್ತೈದು ಸೀಟು ಗೆದ್ದ ಕಾಂಗ್ರೆಸ್ ಪಕ್ಷದಿಂದ ಸೊರಬ ಶಾಸಕರಾಗಿದ್ದ ಎಸ್ ಬಂಗಾರಪ್ಪನವರು ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ಗುಂಡ್ಲುಪೇಟೆ ಶಾಸಕಿಯಾಗಿದ್ದ ಕೆ ಎಸ್ ನಾಗರತ್ನಮ್ಮನವರು ವಿಪಕ್ಷ ನಾಯಕಿಯಾಗ್ತಾರೆ. ಇವರು ಗುಂಡ್ಲುಪೇಟೆಯವರು. ಹುಟ್ಟಿದ್ದು ಇಪ್ಪತ್ಮೂರು ನವೆಂಬರ್ ಸಾವಿರದ ಒಂಬೈನೂರ ಇಪ್ಪತ್ಮೂರರಲ್ಲಿ. ತಂದೆ ಸಿ ಆರ್ ಗೌಡ, ತಾಯಿ ಚೆನ್ನಮ್ಮ. ಗುಂಡ್ಲುಪೇಟೆಯಿಂದ ಆರು ಬಾರಿ ಶಾಸಕಿಯಾಗಿ, ಬಂಗಾರಪ್ಪ ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಮಂತ್ರಿಯಾಗಿ ಹಾಗೂ ಕರ್ನಾಟಕದ ಏಕೈಕ ಮಹಿಳಾ ಸ್ಪೀಕರ್ ಹಾಗೂ ಮಹಿಳಾ ವಿಪಕ್ಷ ನಾಯಕಿಯಾಗಿ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರ ಚುನಾವಣೆಯಲ್ಲಿ ನೂರ ಎಪ್ಪತ್ತೆಂಟು ಸೀಟು ಗೆದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಕೇವಲ ಇಪ್ಪತ್ನಾಲ್ಕು ಸೀಟು ಗೆದ್ದ ಜನತಾದಳ ವಿಪಕ್ಷವಾಗುತ್ತೆ. ತೀರ್ಥಹಳ್ಳಿಯಿಂದ ಶಾಸಕರಾಗಿದ್ದ ಡಿ ಬಿ ಚಂದ್ರೇಗೌಡರವರು ವಿಪಕ್ಷ ನಾಯಕರಾಗ್ತಾರೆ. ಇವರು ಚಿಕ್ಕಮಗಳೂರು ಜಿಲ್ಲೆಯ ದಾರದಹಳ್ಳಿಯವರು. ಹುಟ್ಟಿದ್ದು ಇಪ್ಪತ್ತಾರು ಆಗಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ. ತಂದೆ ಬೈರೇಗೌಡ, ತಾಯಿ ಪುಟ್ಟಮ್ಮ. ತೀರ್ಥಹಳ್ಳಿ ಹಾಗೂ ಶೃಂಗೇರಿಯ ಶಾಸಕರಾಗಿ, ಚಿಕ್ಕಮಗಳೂರು ಹಾಗೂ ಬೆಂಗಳೂರು ಉತ್ತರದ ಸಂಸದರಾಗಿ ಆಯ್ಕೆಯಾಗಿದ್ದ ಇವರು ವಿಧಾನ ಪರಿಷತ್ ಹಾಗೂ ರಾಜ್ಯಸಭೆಯ ಸದಸ್ಯರು ಕೂಡ ಆಗಿ ನಾಲ್ಕು ಸದನಗಳಿಗೂ ಆಯ್ಕೆಯಾದ ಕೆಲವೇ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದಾರೆ. ಜೆ ಎಚ್ ಪಟೇಲ್ ಹಾಗೂ ಎಸ್ ಎಂ ಕೃಷ್ಣ ಸರ್ಕಾರದಲ್ಲಿ ಕಾನೂನು ಮತ್ತು ಸಂಸದೀಯ ವ್ಯವಹಾರ ಇಲಾಖೆಗಳ ಮಂತ್ರಿಯಾಗಿ ಸಹ ಕೆಲಸ ಮಾಡಿದ್ದಾರೆ. ನಂತರ ಹಲಿಯಾಳ ಶಾಸಕರಾಗಿದ್ದ ಆರ್ ವಿ ದೇಶಪಾಂಡೆರವರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಇವರು ಹಲಿಯಾಳದವರು. ಹುಟ್ಟಿದ್ದು ಹದಿನಾರು ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ಜನತಾ ಪರಿವಾರದಿಂದ ರಾಜಕೀಯ ಪ್ರಾರಂಭ ಮಾಡಿದ ಇವರು ಮುಂದೆ ಕಾಂಗ್ರೆಸ್ ಸೇರ್ತಾರೆ. ಹಲಿಯಾಳದಿಂದ ಒಂಬತ್ತು ಬಾರಿ ಕಾಂಗ್ರೆಸ್ ಶಾಸಕರಾಗಿ, ಕೈಗಾರಿಕೆ, ಉನ್ನತ ಶಿಕ್ಷಣ, ಕಂದಾಯ ಹಾಗೂ ಪ್ರವಾಸೋದ್ಯಮ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರ ಚುನಾವಣೆಯಲ್ಲಿ ನೂರ ಹದಿನೈದು ಸೀಟು ಗೆದ್ದ ಜನತಾದಳ ಸರ್ಕಾರ ರಚನೆ ಮಾಡುತ್ತೆ. ನಲವತ್ತು ಸೀಟು ಗೆದ್ದ ಬಿಜೆಪಿ ವಿಪಕ್ಷವಾಗುತ್ತೆ. ಶಿಕಾರಿಪುರದಿಂದ ಗೆದ್ದಿದ್ದ ಯಡಿಯೂರಪ್ಪನವರು ವಿಪಕ್ಷ ನಾಯಕರಾಗ್ತಾರೆ. ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಕೇವಲ ಮೂವತ್ನಾಲ್ಕು ಸೀಟು ಗೆದ್ದಿತ್ತು. ಮುಂದೆ ನಡೆದ ಉಪಚುನಾವಣೆಗಳಲ್ಲಿ ಬಿಜೆಪಿ ಪಕ್ಷದ ಶಾಸಕರ ಸಂಖ್ಯೆ ಕಡಿಮೆ ಆಗುತ್ತೆ. ಬಲ ಹೆಚ್ಚಿಸಿಕೊಂಡ ಕಾಂಗ್ರೆಸ್ ವಿಪಕ್ಷವಾಗುತ್ತೆ. ಗುರ್ಮಿಟ್ಕಲ್ ಶಾಸಕರಾಗಿದ್ದ ಮಲ್ಲಿಕಾರ್ಜುನ್ ಖರ್ಗೆ ವಿಪಕ್ಷ ನಾಯಕರಾಗ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಚುನಾವಣೆಯಲ್ಲಿ ನೂರ ಮೂವತ್ತೆರಡು ಸೀಟು ಗೆದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ನಲವತ್ನಾಲ್ಕು ಸೀಟು ಗೆದ್ದ ಬಿಜೆಪಿ ವಿಪಕ್ಷವಾಗುತ್ತೆ. ಆದರೆ ಖುದ್ದು ಯಡಿಯೂರಪ್ಪನವರು ಚುನಾವಣೆ ಸೋತಿರ್ತಾರೆ. ಹಾಗಾಗಿ ಹುಬ್ಬಳ್ಳಿ ಗ್ರಾಮೀಣದಲ್ಲಿ ಶಾಸಕರಾಗಿದ್ದ ಜಗದೀಶ್ ಶೆಟ್ಟರ್ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ ಅರವತ್ತೈದು ಸೀಟು ಗೆದ್ದ ಕಾಂಗ್ರೆಸ್ ಜೆಡಿಎಸ್ ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡುತ್ತೆ. ಎಪ್ಪತ್ತೊಂಬತ್ತು ಸೀಟು ಗೆದ್ದಿದ್ದ ಬಿಜೆಪಿ ಮತ್ತೆ ವಿಪಕ್ಷವಾಗುತ್ತೆ. ಯಡಿಯೂರಪ್ಪನವರು ವಿಪಕ್ಷ ನಾಯಕ ಆಗ್ತಾರೆ. ಮುಂದೆ ಕುಮಾರಸ್ವಾಮಿ ಕಾಂಗ್ರೆಸ್ ಪಕ್ಷದೊಂದಿಗೆ ಮೈತ್ರಿ ಮುರಿದು ಬಿಜೆಪಿ ಜೊತೆ ಮೈತ್ರಿ ಮಾಡಿ ಸರ್ಕಾರ ರಚಿಸಿದ ಮೇಲೆ ಕಾಂಗ್ರೆಸ್ ವಿಪಕ್ಷವಾಗುತ್ತೆ. ಜೇವರ್ಗಿ ಶಾಸಕರಾಗಿದ್ದ ಎನ್ ಧರಮ್ ಸಿಂಗ್ ರವರು ವಿಪಕ್ಷ ನಾಯಕರಾಗ್ತಾರೆ. ಎರಡ್ ಸಾವಿರದ ಎಂಟರ ಚುನಾವಣೆಯಲ್ಲಿ ನೂರ ಹತ್ತು ಸೀಟು ಗೆದ್ದಿದ್ದ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ. ಎಂಬತ್ತು ಸೀಟು ಗೆದ್ದಿದ್ದ ಕಾಂಗ್ರೆಸ್ ವಿಪಕ್ಷವಾಗುತ್ತೆ. ಚಿತ್ತಾಪುರ ಶಾಸಕರಾಗಿದ್ದ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೊಮ್ಮೆ ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಎರಡ್ ಸಾವಿರದ ಒಂಬತ್ತರ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ದ ಖರ್ಗೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರೆ. ನಂತರ ವರುಣಾ ಕ್ಷೇತ್ರದ ಶಾಸಕರಾಗಿದ್ದ siddaramaiahನವರು ವಿಪಕ್ಷ ನಾಯಕರಾಗ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ನೂರ ಎಪ್ಪತ್ತೆರಡು ಸೀಟು ಗೆದ್ದಿದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಬಿಜೆಪಿ ಹಾಗೂ ಜೆಡಿಎಸ್ ತಲಾ ನಲವತ್ತು ಸೀಟು ಗೆದ್ದಿದ್ವು. ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿ ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ಉಪಚುನಾವಣೆಗಳಲ್ಲಿ ಬಲ ಹೆಚ್ಚಿಸಿಕೊಂಡ ಬಿಜೆಪಿಯಿಂದ ಜಗದೀಶ್ ಶೆಟ್ಟರ್ ವಿಪಕ್ಷ ನಾಯಕರಾಗ್ತಾರೆ. ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಎಂಬತ್ತು ಸೀಟು ಗೆದ್ದಿದ್ದ ಕಾಂಗ್ರೆಸ್ ಜೆಡಿಎಸ್ ಜೊತೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡುತ್ತೆ. ನೂರ ನಾಲ್ಕು ಸೀಟು ಗೆದ್ದಿದ್ದ ಬಿಜೆಪಿಯಿಂದ ಯಡಿಯೂರಪ್ಪನವರು ವಿಪಕ್ಷ ನಾಯಕರಾಗ್ತಾರೆ. ಮುಂದೆ ಆಪರೇಷನ್ ಕಮಲದ ನಂತರ ಬಿಜೆಪಿ ಸರ್ಕಾರ ರಚನೆ ಮಾಡುತ್ತೆ. ಕಾಂಗ್ರೆಸ್ಸಿನ siddaramaiahನವರು ವಿಪಕ್ಷ ನಾಯಕರಾಗ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನೂರ ಮೂವತ್ತೈದು ಸೀಟು ಗೆದ್ದ ಕಾಂಗ್ರೆಸ್ ಸರ್ಕಾರ ರಚನೆ ಮಾಡುತ್ತೆ. ಅರವತ್ತಾರು ಸೀಟು ಗೆದ್ದ ಬಿಜೆಪಿ ಪಕ್ಷದಿಂದ ಬೊಮ್ಮಾಯಿ ತಾತ್ಕಾಲಿಕ ವಿಪಕ್ಷ ನಾಯಕರಾಗಿದ್ದರು. ನಂತರ ಪದ್ಮನಾಭನಗರದ ಶಾಸಕರಾಗಿದ್ದ ಆರ್ ಅಶೋಕ್ರನ್ನು ವಿಪಕ್ಷ ನಾಯಕನನ್ನಾಗಿ ಮಾಡಲಾಗುತ್ತೆ. ಇವರು ಬೆಂಗಳೂರಿನ ಜಾಲಹಳ್ಳಿಯವರು. ಹುಟ್ಟಿದ್ದು ಒಂದು ಜೂನ್ ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ. ತಂದೆ ರಾಮಯ್ಯ. ಪದ್ಮನಾಭನಗರದಿಂದ ಏಳು ಬಾರಿ ಶಾಸಕರಾಗಿರುವ ಇವರು ರಾಜ್ಯ ಸರ್ಕಾರದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಸಾರಿಗೆ, ಕಂದಾಯ, ಪೌರಾಡಳಿತ ಹಾಗೂ ಗೃಹ ಇಲಾಖೆಗಳ ಮಂತ್ರಿಯಾಗಿ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಇದುವರೆಗೂ ಇಪ್ಪತ್ತೊಂದು ಜನರು ಕರ್ನಾಟಕ ವಿಧಾನಸಭೆಯ ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಕಾಂಗ್ರೆಸ್ ಪಕ್ಷದವರು ಎಂಟು ಜನ, ಬಿಜೆಪಿ ಪಕ್ಷದವರು ನಾಲ್ಕು ಜನ, ಕಾಂಗ್ರೆಸ್ ಓ ಇಂದ ಇಬ್ಬರು, ಜನತಾ ಪಕ್ಷದಿಂದ ಇಬ್ಬರು, ಜನತಾ ದಳದಿಂದ ಇಬ್ಬರು, ಪಿಎಸ್ಪಿ, ಜೆಡಿಎಸ್ ಹಾಗೂ ಅರಸು ಕಾಂಗ್ರೆಸ್ ಪಕ್ಷಗಳಿಂದ ಒಬ್ಬೊಬ್ಬರು ವಿಪಕ್ಷ ನಾಯಕರಾಗಿ ಕೆಲಸ ಮಾಡಿದ್ದಾರೆ. ದೀರ್ಘಕಾಲ ವಿಪಕ್ಷ ನಾಯಕರಾಗಿದ್ದವರು ಜಗದೀಶ್ ಶೆಟ್ಟರ್ ಅವರು. ಒಟ್ಟು ಎಂಟು ವರ್ಷ ಇನ್ನೂರ ಮೂವತ್ನಾಲ್ಕು ದಿನ ವಿಪಕ್ಷ ನಾಯಕರಾಗಿದ್ದರು. ಕಡಿಮೆ ಅವಧಿಗೆ ವಿಪಕ್ಷ ನಾಯಕರಾಗಿದ್ದವರು ಗುಂಡೂರಾವ್ರವರು. ಕೇವಲ ಮೂವತ್ತಾರು ದಿನ ಮಾತ್ರ ವಿಪಕ್ಷ ನಾಯಕರಾಗಿದ್ದರು. ಸೊ ಇದಾಗಿತ್ತು ಸ್ನೇಹಿತರೆ, ಯಾರೆಲ್ಲ ಕರ್ನಾಟಕ ವಿಧಾನಸಭೆ ವಿಪಕ್ಷ ನಾಯಕರಾಗಿದ್ದರು ಅನ್ನೋ ಮಾಹಿತಿ. ನಮ್ಮ ವರದಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.